ನೀವು ಇದು ಕಂಪ್ಲೀಟ್ ನೆಟ್ ಬರುತ್ತೆ ನೋಡಿ, ಹಾಕೊಂಡ್ರೆ ಈ ತರ ಕಾಣುತ್ತೆ. ಅಂಡ್ ಇದು ಇವಾಗ ಟ್ರೆಂಡಿಂಗ್ ಇದೆ.
ಅದು ನನ್ ಏ ಭಯ ಏನ್ ಪಡ್ತೀಯ ಹೊಡಿ.
ಅಲ್ವಾ? ಇವತ್ತು ಬೇಡ, ನೆಕ್ಸ್ಟ್ ವೀಕ್ ಹೋಗೋಣ. Hi guys, welcome to Priya vlogs. ಎಲ್ಲರೂ ಹೇಗಿದ್ದೀರಾ? ಇವತ್ತು weekend, Saturday weekend day in my life ಹೆಂಗಿರುತ್ತೆ ಮಾಡ್ತೀನಿ. ಬೆಳಗಿಂದ ಏನೇನು ಆಕ್ಟಿವಿಟೀಸ್ ಮಾಡ್ತೀನಿ ನಾನು ಅಂತ ಈ ವ್ಲಾಗಲ್ಲಿ ಅಪ್ಡೇಟ್ ಮಾಡ್ತೀನಿ. ಇವತ್ತು interesting activity like car driving ಕಲಿತಿದೆ and also ಟೆಂಪಲ್ಗೆ ಹೋಗಬೇಕು. ಆ್ಯಂಡ್ ಟೂ ತ್ರೀ ಪ್ರಾಡಕ್ಟ್ಸ್ Meesho ಇಂದ ನಾನು ತರಿಸಿದ್ದೀನಿ, ಅದನ್ನು ಕೂಡ ಈ ವ್ಲಾಗಲ್ಲಿ review ಮಾಡ್ತೀನಿ. ಫರ್ದರ್ ಅಪ್ಡೇಟ್ಸ್ ಏನೇನು ಮಾಡ್ತೀನಿ ಅಂತ ಹಂಗೆ ಆಗ್ತಾ ಹೋಗ್ತೀನಿ, ಎಂಜಾಯ್ ಮಾಡಿ. ಸೊ ಯಾ ಗೈಸ್, ಇವಾಗ ಕಾರ್ ಕಲಿಯಕ್ಕೆ ಹೋಗ್ತಾ ಇದ್ದೀನಿ. ಮನಸ್ಸಲ್ಲೊಂದು ಭಯ ಆದದ್ದು ಅಂತ. ನಂಗೆ ಕಾರ್ ಡ್ರೈವಿಂಗ್ ಗೊತ್ತು,
ಓ ಭ್ರಮೆ.
ಹಂಗಂತ ಅಲ್ಲ, ಏನಪ್ಪ ಏನಾಗ್ಬಿಡುತ್ತೋ, ನನ್ನಿಂದ ಯಾರಿಗಾದ್ರು ತೊಂದರೆ ಆಗುತ್ತಾ, ಅವರಿಂದ ನನಗೇನಾದ್ರು ತೊಂದರೆ ಆಗುತ್ತೋ ಅನ್ನೋ ಭಯ ಅಷ್ಟೇ. ಸೊ ಬನ್ನಿ, ಹೇಗಿರುತ್ತೆ ಏನು ಟಚ್ ಹೆಂಗಿದೆ ನನ್ನ ಕಾರಲ್ಲಿ ಅಂತ ನೋಡೋಣ. ಇವಾಗ ಕಾರ್ ಡ್ರೈವಿಂಗ್ ಸ್ಟಾರ್ಟ್ ಮಾಡ್ತೀನಿ, ಬನ್ನಿ
Who stopped you?
ಹೇಗಿರುತ್ತೆ ನೋಡೋಣ. ನನಗೂ ಒಂಚೂರು ಭಯ ಇದೆ, ಬಟ್ I believe ನಾನು ಓಡಿಸ್ತೀನಿ ಅಂತ. ಬನ್ನಿ ಹೇಗಿರುತ್ತೆ ಎಲ್ಲ ನೋಡೋಣ.
ನೋಡು ಇವಾಗ ಹೆಂಗ್ ಗೊತ್ತಾ, ಆಫ್ ಕ್ಲಚ್ ಓಕೆನಾ, ಬ್ರೇಕ್ ಬಿಡ್ಬೇಡ, ಬ್ರೇಕ್ ಬ್ರೇಕ್ ಬಿಟ್ಟು ಎಕ್ಸಲೇಟರ್ ಕೊಡು.
ಹ್ಮ್ ಬೈ ತಡಿ ಒಂದು ನಿಮಿಷ,
ಆಫ್ ಕ್ಲಚ್ ಎಕ್ಸಲೇಟರ್ ಕೊಡು, ಎಕ್ಸಲೇಟರ್ ಕೊಡು.
ತಡಿ ತಡಿ, ಚಪ್ಪಲ್ ಸರಿ ಇಲ್ಲ, ಇದು ಸ್ವಲ್ಪ ಲೂಸ್ ಆಗಿದೆ. ಬರೀ ಇಂಥದೆಯಾ?
ಆಫ್ ಕ್ಲಚ್ ಎಕ್ಸಲೇಟರ್, ಬ್ರೇಕ್ ಇಂದ ಕಾಲೆತ್ತಿ ಎತ್ಬಿಟ್ಟು ಬ್ರೇಕ್ ಇಂದ ಎಕ್ಸಲೇಟರ್ ಕೊಡು ಕೊಡು ಕೊಡು.
ಹ್ಮ್ ಬ್ರೇಕು
ಆ ಇದು ತುಂಬಾ ಟ್ರಾಫಿಕ್ ಇರೋ ಗಾಡಿ ಅಪ್ ಹೋಗಿಲ್ಲ ಅಂದ್ರೆ ಆ ಟೈಮು ಕ್ಯಾಪ್ನ ಆಯ್ತಾ, ಪ್ರಾಕ್ಟೀಸ್ ಮಾಡಂಗೆ.
ಅಪ್ಪ. ಹಾಂ, ಓಕೆ, ತಡಿ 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 ಒಂದು ನಿಮಿಷ.
ಕೆಳಗಡೆ ನೋಡ್ಬೇಡ, ಬ್ರೇಕ್ ಕಾಲು ಗೊತ್ತಿಲ್ವಾ ನಿನ್ಗೆ?
ಹಾಂ
ಕೊಡು ಎಕ್ಸಲೇಟರು. ಆ ಕ್ಲಚ್ ಯಾವ್ದೇ ಕಾರಣಕ್ಕೂ ಬಿಡ್ಬೇಡ.
ಹಾಂ, ಅದೇ ಅದೇ ಬ್ರೇಕ್ ಬಿಡಬೇಕು, ಕ್ಲಚ್ ಬಿಡಬಾರ್ದು.
ಹಾ ಆಮೇಲೆ ಮೂವ್ ಆಯ್ಕೆ ಕ್ಲಚ್ ಇತ್ತು.
ಹಾಂ,
ನೀನ್ ಕ್ಲಚ್ ಬಿಟ್ಬಿಟ್ರೆ ಏನಾಗೋದು ಗೊತ್ತಾ?
ಟರ್ರ್ ಅನ್ಬಿಡುತ್ತೆ,
ಏನಂದೆ? ಇನ್ನೊಂದ್ಸಲ ಹೇಳು.
ಟರ್ರ್ ಅನ್ಬಿಡುತ್ತೆ.
ಸ್ಯಾಂಪಲ್ ಕೊಡ್ತೀನಿ ಹೋಗು. ಎಕ್ಸಲೇಟರ್ ಕೊಡು, ಕ್ಲಚ್ ಹಂಗೆ ಕ್ಲಚ್ ಬಿಡು ಬಿಡು ಅಮ್ಮ, ಏನಾಗಲ್ಲ.
ಹೇ ಬೇಡ.
ನೋಡ್ದಾ ಗಾಡಿ ಪಿಕ್ ಹೊಡೆದ್ಬಿಡುತ್ತೆ, ಅರ್ಥ ಆಗ್ತಿದ್ಯಾ?
ಹ್ಞೂ ಹಾಂ, ಗುರುಗುರು ಅಂತ.
ಹಾ ಪಿಕ್ ಹೊಡೆದ್ಬಿಡುತ್ತೆ, ಫಾಸ್ಟ್ ಆಗಿ ಹೋಗ್ಬಿಡುತ್ತೆ ಕಾರು.
ಹ್ಞೂ
ಅರ್ಧ ಕ್ಲಚ್ ಬಿಡು, ಮೆಲ್ಲಕ್ಕೆ ಎಕ್ಸಲೇಟರ್ ಕೊಡು, ಪಿಕ್ ಆಯ್ಕೆ ಮೆಲ್ಲಕ್ಕೆ ಬಿಡು ಕ್ಲಚ್ ವಾಪಸ್ಸು. ಹಂಗೆ ಕ್ಲಚ್ ಬಿಡು, ಹಂಗೆ ಕ್ಲಚ್ ಬಿಟ್ಬಿಡು, ಫುಲ್ ಬಿಟ್ಬಿಡು. ಎಕ್ಸಲೇಟರ್ ಕೊಡು. ನೋಡ್ದಾ, ಎಕ್ಸಲೇಟರ್ ಇಂದ ಕಾಲ್ ತೆಗಿ, ಎಕ್ಸಲೇಟರ್ ಕ್ಲಚ್ ಇಂದ ತೆಗಿ, ಎಕ್ಸಲೇಟರ್ ಕಾರ್ ತೆಗಿ.
ಎಕ್ಸ್ಟ್ರಾ. ಹಾಂ, ತೆಗ್ದೆ ತೆಗ್ದೆ ತೆಗ್ದೆ.
ನೋಡು ಕಾರ್ ಹೆಂಗ್ ಹೋಗ್ತಿದೆ, ಅರ್ಥ ಆಗ್ತಿದ್ಯಾ?
ಹಾಂ, ಸ್ಟಾಪ್. ಹಾಂ ಹಾಂ,
ಹಾ ಈಗ ಫುಲ್ ಅರ್ಥ ಆಯ್ತಾ ಡೌಟ್ಸು? ಇನ್ನೊಂದ್ಸಲ ಏನಾದ್ರು ಇದ್ಯಾ ಡೌಟ್ಸು? ನೋಡು ಏನ್ ಏನ್ ಮಾಡ್ತಿದ್ಯಾ?
ಮಾಡ್ಬಿಡ್ತೀವಿ ಚಪ್ಪಲು.
ಆಫ್ ಕ್ಲಚ್ ಎಕ್ಸಲೇಟರ್ ಪ್ರಾಕ್ಟೀಸ್ ಮಾಡ್ಕೋ. ನೋಡು ವಾಪಸ್ ನೀನ್ ತಪ್ಪು ಮಾಡಿದೆ, ಆಫ್ ಕ್ಲಚ್ ಇಟ್ಟಿಲ್ಲ. ಆ ಇಂಜಿನ್ ಸೌಂಡ್ ಅಲ್ಲಿ ಹಿಡ್ಕೊ ಅಂತ ಹೇಳಿ ಅಂತಾನೆ, ಇಂಜಿನ್ ಸೌಂಡ್ ಬರ್ತಿರುವಾಗ ಇನ್ನೊಂದ್ ಸ್ವಲ್ಪ. ಫ್ರೆಂಡ್ಸ್ ಹೇಳ್ಕೊಟ್ಟು ಹೇಳ್ಕೊಟ್ಟು ಸಾಕಾಗೋಯ್ತು ನನಗಂತೂ, ಗಂಟ್ಲೆಲ್ಲ ನೋವು ಬಂದ್ಬಿಡ್ತು.
ಏನು ಇಲ್ಲ ಫ್ರೆಂಡ್ಸ್, ಫಸ್ಟ್ ಡೇ ಎಲ್ಲರಿಗೂ ಆಗುತ್ತೆ.
ಅಮ್ಮ ನಿನ್ ಗಮನ ಕೊಡಮ್ಮ ಅಲ್ಲಿ. ಇವಾಗ ಹೆಬ್ಬಾಲ್ ರೋಡಿಗೆ ಕರ್ಕೊಂಡ್ ಬಂದಿದ್ದೀನಿ, ನೋಡೋಣ.
ಯಾವ ಧೈರ್ಯದ ಮೇಲೆ ಅಂತ ಗೊತ್ತಿಲ್ಲ ವೆಂಕಟೇಶ್ ಸ್ವಾಮಿ ಗೋವಿಂದ.
ನೋಡೋಣ ಹೆಂಗ್ ಓಡಿಸ್ತಾರೆ. ಒಂದೇ ಲೈನಲ್ಲಿ ಇರಾಕ ಹಂಗೆ ಹಂಗೆ ಆಟ ಆಡ್ಬೇಡ, ಇದು ನಿನ್ ರೋಡ್ ಅಲ್ಲ ಇದು. ಒಂದು ಸೆಂಟ್ರಲ್ ಇರು, ಇಲ್ಲಾಂದ್ರೆ ಒಂದು ಲೆಫ್ಟ್ ಅಲ್ಲಿ ಇದ್ಬಿಡು.
ಲೆಫ್ಟ್ ಲೆಫ್ಟ್ ಅಲ್ಲಿ ಇರ್ತೀನಿ.
ಹಾ, ಇನ್ನ ಲೆಫ್ಟಿಗೆ ಬಾ. ಅಷ್ಟು ಲೇನ್ ಜಾಗ ಯಾರಿಗ್ ಬಿಟ್ಟಿದ್ಯಾ?
ಹಾ, ಓಕೆ.
ತಾಳ್ ತಾಳ್ ತಾಳು, ಕ್ಲಚ್ ಹಿಡ್ಕೋ, ಬ್ರೇಕ್ ಹಿಡ್ಕೋ. ಇಲ್ಲಾಂದ್ರೆ ಬ್ರೇಕ್ ಹಿಡ್ಕೊಂಡು ಹೋಗು, ಇಲ್ಲಿಂದಾನೆ ಬ್ರೇಕ್ ಹಿಡ್ಕೊಂಡು ಹೋಗು, ಮೆಲ್ಲಕ್ಕೆ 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 ಮೆಲ್ಲಕ್ಕೆ. ಹಾ, ಇಲ್ಲಿಂದಾನೆ ಬ್ರೇಕ್ ಹಿಡ್ಕೊಂಡು ಹೋಗು ಮೆಲ್ಲಕ್ಕೆ. ನೀನ್ ಯಾಕೆ ಗೇರ್ ನೋಡ್ತಿದ್ಯಾ ಚೇಂಜ್ ಮಾಡ್ತಿರುವಾಗ? ಇಲ್ಲಿಂದಾನೆ ಮೆಲ್ ಮೆಲ್ಲಕ್ಕೆ ಹೋಗು, ಇನ್ನ ಜಾಗ.
ಎಲ್ಲ ಮುಗಿಸಿ ಮನೆಗೆ ಬಂದಿದ್ದೀನಿ. ಸೊ Meesho ಇಂದ ಟೂ ಪ್ರಾಡಕ್ಟ್ಸ್ ಆರ್ಡರ್ ಮಾಡಿದ್ದೆ, ಅದು review ನಿಮ್ಗೆ ಮಾಡೋಣ ಅಂತ, ಹೇಗಿದೆ ಬಟ್ಟೆ ಕ್ವಾಲಿಟಿ ಎಲ್ಲ ಅಂತ. ಸೊ ಅದನ್ನು ವೇರ್ ಮಾಡಿ ಹೆಂಗಿದೆ ಏನು ಅಂತ ನಿಮ್ಮ ಹತ್ರ ತೋರಿಸ್ತೀನಿ. ನಿಮಗೂ ಬೇಕು ಅಂದರೆ ಅದನ್ನು ನೀವು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಹಾಕಿರ್ತೀನಿ, ಅಲ್ಲೋಗಿ ಕ್ಲಿಕ್ ಮಾಡಿ ಡೈರೆಕ್ಟಾಗಿ ನೀವು ಕೂಡ ಅದನ್ನು ಪರ್ಚೇಸ್ ಮಾಡ್ಬೋದು. ಒಂದು ಫ್ರಾಕು ಮತ್ತು ಸ್ಯಾರಿ ಆರ್ಡರ್ ಮಾಡಿದ್ದೀನಿ. ಸೊ ನೋಡಿ, ಇದು ಫ್ರಾಕ್ ಹೇಗೆ ಬಂದಿದೆ ಅಂದರೆ ನೋಡ್ಬೋದು ನೀವು. ಇದು ಕಂಪ್ಲೀಟ್ ನೆಟ್ ಮೇರಿ ನೆಟ್ ಮೆಟೀರಿಯಲ್ ಬಂದಿದೆ. ಸೊ ತುಂಬ ಲೈಕ್ ಲೈಟ್ ವೇಟ್ ಕೂಡ ಇದೆ, ಈಸಿ ಟು ವೇರ್. ಸಮ್ಮರ್ಸ್ಗೆಲ್ಲ ತುಂಬ ಚೆನ್ನಾಗಿರುತ್ತೆ. ನೋಡಿ, ನಿಮ್ಗೆ ಬೇಕು ಅಂದರೆ ಕಮೆಂಟ್ ಮಾಡಿ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಹಾಕಿರ್ತೀನಿ. ಆ್ಯಂಡ್ ಸೈಜ್ ಎಲ್ಲ ಥರ ಇದೆ, ಎಕ್ಸೆಲ್ ವರ್ಗೂ ಡಬಲ್ ಎಕ್ಸೆಲ್ ವರ್ಗೂ ಇದೆ. ಎಸ್ ಇಂದ ಸ್ಟಾರ್ಟ್ ಆಗಿ ಇದು ಸ್ವಲ್ಪ ಹಸಿರು, ನಮ್ಮ ಅಮ್ಮನಿಗೆ ಡಬಲ್ ಎಕ್ಸೆಲ್. ಅವರು ವೇರ್ ಮಾಡಿ ತೋರಿಸ್ತಾರೆ ನಿಮ್ಗೆ ಹೆಂಗಿದೆ ಅಂತ. ಅದನ್ನು ಕೂಡ ಒಂದು ಕ್ಲಿಪ್ ಹಾಕಿರ್ತೀನಿ ನೋಡಿ. ಸೊ ಗೈಸ್, ನೆಕ್ಸ್ಟ್ ಆರ್ಡರ್ ಮಾಡಿರೋದು ಇದು ಸ್ಯಾರಿ. ಇದು two colour sari, two shade sari ಅಂತ ಹೇಳ್ಬೋದು. ಹೆಂಗೆ ಅಂದ್ರೆ ಪೀಕಾಕ್ ಕಲರ್ಸ್ ಇರುತ್ತಲ್ಲ, ಆ ತರ ಅದು ಬರುತ್ತೆ ನೋಡಿ. ಹಾಕೊಂಡ್ರೆ ಈ ತರ ಕಾಣುತ್ತೆ. ಅಂಡ್ ಇದು ಇವಾಗ ಟ್ರೆಂಡಿಂಗ್ ಇದೆ, ಲೈಕ್ ಸ್ಕೂಲ್ ಕಾಲೇಜ್ ಫಂಕ್ಷನ್ಸ್ಗೆ, ಎನಿ ಪಾರ್ಟಿ ವೇಸ್ಗೆಲ್ಲ ಹಾಕೊಂಡು ಹೋಗ್ಬೋದು. ಮಾತ್ರ ಬೆಸ್ಟ್ ಬೈ ಅಂತ ಹೇಳ್ಬೋದು. ಬಜೆಟ್ ಅಲ್ಲಿ ತುಂಬಾ ಚೆನ್ನಾಗಿದೆ. ಈ ತರದ್ದೇ ನಿಮ್ಗೆ ನೆಕ್ಸ್ಟ್ ಫರ್ದರ್ ವ್ಲಾಗ್ಸ್ ಅಲ್ಲಿ ಏನಾದ್ರು ಡಿಫ್ರೆಂಟ್ ಕ್ಲೋತ್ಸ್ ಬಗ್ಗೆ ರಿವ್ಯೂ ಮಾಡಬೇಕು ಅಂದ್ರೆ ಕಮೆಂಟ್ ಹಾಕಿ, ಈ ತರ ಟ್ರೈ ಮಾಡ್ತೀನಿ. ಅಂಡ್ ನೋಡಿ, ಈ ಸ್ಯಾರಿ ಈ ತರ ಬಂದಿದೆ ಗೈಸ್, ಹೆಂಗಿದೆ ಅಂತ ಹೇಳಿ. ಎಲ್ಲ ಫುಲ್ ಪಿಂಕ್ ಪಿಂಕ್ ಆಗಿದೆ ಗೈಸ್. ಎಷ್ಟು ಚೆನ್ನಾಗಿ ಫ್ಲವರ್ಸ್ ಎಲ್ಲ ಬೀಳ್ತಾ ಇದೆ ಅಂದರೆ ನೋಡಿ, ಅದನ್ನು ನಿಮಗೆ ಗ್ಲಿಮ್ಸ್ ಆಗ್ತೀನಿ ನೋಡಿ. ಸೊ ಯಾ ಗೈಸ್, ಇದೇ ಮಾರ್ನಿಂಗ್ ಟು ನೈಟ್ ಏನೇನು ಮಾಡ್ತೀನಿ ಅನ್ನೋದು ಸಿಂಪಲ್ ವ್ಲಾಗ್ ಆಗಿತ್ತು. Like weekend being a corporate employee ನಾನು ಹೇಗೆ ಯುಟಿಲೈಸ್ ಮಾಡ್ಕೋತೀನಿ ನನ್ನ ವೀಕೆಂಡ್ನ ಅಂತ. ಇದೇ ಥರ ಮೋರ್ ವೀಡಿಯೋಸ್ಗಾಗಿ ನನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಆಲ್ಸೋ ನಾನು ಇನ್ಸ್ಟಾಗ್ರಾಮ್ ಹ್ಯಾಂಡಲ್ನ ಯೂಟ್ಯೂಬಲ್ಲಿ ಹಾಕಿರ್ತೀನಿ ಲಿಂಕ್ನ, ಇನ್ಸ್ಟಾಗ್ರಾಮಲ್ಲಿ ಕೂಡ ಫಾಲೋ ಮಾಡ್ಕೊಳ್ಳಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಗೈಸ್. Thank you.